ಮೊದಲೇ ತೋರ್ತಾರೆ.
ಓಕೆ.
ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಓ ಖಂಡಿತ.
ನನ್ನ ನನ್ನ ಮನಸ್ಸಿಗೆ ನಾನು ಪಾರ್ವತಿ ಪರಮೇಶ್ವರ ಭಕ್ತರು, ಭಾಳ ಭಕ್ತಿ ಅದ. ದಿನ ಓಂ ನಮಃ ಶಿವಾಯ ನಾವು ಸುಮಾರು ಒಂದು ಐನೂರು ಸಾವಿರ ಜಪಿಸ್ತೇನೆ. ಅದು ನನ್ನ ಪಾಲಿಗೆ ಇದು ಓದಕ್ಕೆ ಬಂದದ್ದು ನಿಮ್ಮ ಆಶೀರ್ವಾದದಿಂದ ನಿಮ್ಗೆ ಧನ್ಯ.
ನೋಡಿ ಅದನ್ನು
ನಾನು ಇವತ್ತು ಓದ್ಲಿಕ್ಕಾಯ್ತದ, ಧನ್ಯ. ಸ್ಟಾರ್ಟಿಂಗ್ ಸ್ತೋತ್ರ ಓದಂದ್ರೆ, ಪರಮೇಶ್ವರನ ಸರ್ವಮಂಗಳೆಯ ಮಹಿಮೆಯನ್ನು ವೃಷಭನಿಗೆ ಹೇಳಿದ್ದು.
ಹಾಂ
ಮಂಗಳಕ್ಕೆ ಮಂಗಳವೆನಿಪವೇ ದಾಂಗ ರೂಪಿಣಿಯಾದ ಮಹಿಮೆಯ ಮಂಗಳೆಂದನೇ ಹೇಳಿದನು ಮಹೇಶ ವೃಷಭಂಗೆ. ಪರಮೇಶ್ವರನು ನಂದಿಯನ್ನು ಕುರಿತು, ನಂದೀಶ ಕೇಳು, ದೇವಿಯ ಮಹಿಮೆಯನ್ನು ಹೇಳುತ್ತೇನೆ ಎಂದು ನುಡಿದು ದೇವಿಯ ಅದ್ಭುತವನ್ನು ಮಹಿಮೆಯನ್ನು ಹೇಳತೊಡಗಿದನು. ಶುಂಭ ನಿಶುಂಭರು ಮತ್ತೆ ಹುಟ್ಟಿ ದುಷ್ಟರಾಗಿ ದೇವತೆಗಳಿಗೆ ತೊಂದರೆಯನ್ನುಂಟು ಮಾಡಲು ದೇವಿಯು ಶ್ರೀ ದುರ್ಗಿಯಾಗಿ ಅವರನ್ನು ಸೀಳಿದಳು. ಆ ದುರ್ಗಿಯೇ ಮೂಲ ದೇವತೆಯಾದ ಈ ಪಾರ್ವತಿ ದೇವಿ. ರಕ್ತದಂತಾಸುರರನ್ನು ಸಂಹರಿಸಿ ಮುನಿಗಳನ್ನು ಕಾಪಾಡಿ ತನ್ನ ಭಕ್ತರಿಂದ ಈ ಪಾರ್ವತಿಯೇ ದುರ್ಗೆ ಎಂಬ ಹೆಸರಿನಿಂದ ಕರೆಯಲ್ಪಟ್ಟಳು. ಭೀಮನೆಂಬ ಅಸುರನು ಹಿಮಾಚಲದಲ್ಲಿದ್ದ ಋಷಿಮುನಿಗಳನ್ನು ತಿನ್ನತೊಡಗಿದಾಗ ಈ ಸೋಮಶೇಖರಿಯೇ ಆ ಅಸುರನನ್ನು ಯುದ್ಧದಲ್ಲಿ ಕೊಂದು ಭೀಮೆ ಎಂಬ ಹೆಸರಿನಿಂದ ಕರೆಸಿಕೊಂಡಳು. ಅವಳೇ ಈ ಪಾರ್ವತಿ. ದಾರುಣ್ಯಾಖ್ಯ ಎಂಬ ರಕ್ಷ ರಾಕ್ಷಸನು ಮೂರು ಲೋಕಗಳನ್ನು ಸೂರೆ ಮಾಡುತ್ತಾ ಭ್ರಮರ ರೂಪಿನಿಂದ ಆರು ಕಾಲುಗಳಿಂದ ಸರ್ವರನ್ನು ಕಡಿದು ಕೊಲ್ಲುತ್ತಿರಲು ಅವನನ್ನು ದೇವಿಯು ಕೊಂದು ಭ್ರಮರಾಂಬೆ ಎಂದು ಪ್ರಸಿದ್ಧಳಾದವಳೇ ಈ ಪಾರ್ವತಿ. ಬ್ರಹ್ಮಾಸುರನು ನನ್ನ ವರದಿಂದ ನನ್ನನ್ನೇ ಭಸ್ಮ ಮಾಡುವನೆಂದು ಬಂದಾಗ ನಾನು ಸಾವಿರ ಲೋಕಗಳನ್ನು ಅಲೆದಲೆದು ಸಾಕಾಗಿ ಕೊನೆಗೆ ನಾರಾಯಣಿಯಾಗಿ ಬಂದು ಭಸ್ಮಾಸುರನನ್ನು ಭಸ್ಮ ಮಾಡಿದ ಮೋಹಿನಿಯೇ ಈ ಪಾರ್ವತಿ. ಪರಮಶ್ರುತಿಯಿಂದ ಪರಮಶ್ರುತಿಯನ್ನು ಬ್ರಹ್ಮನಿಂದ ಆರಿಸಿಕೊಂಡು ಹೋಗಿ ನೀರಿನಲ್ಲಿ ಅಡಗಿದ್ದ ದುಷ್ಟ ಮರಸುತನನ್ನು ಕೊಂದು ಬ್ರಹ್ಮನಿಗೆ ಶ್ರುತಿಯೇ ಮೊದಲಾದ ವೇದಗಳನ್ನು ತಂದುಕೊಟ್ಟ ಮತ್ಸ್ಯರೂಪಿನ ಬ್ರಹ್ಮವೇ ಈ ಪಾರ್ವತಿ. ಕ್ಷೀರ ಸಂ ಕ್ಷೀರ ಸಮುದ್ರವನ್ನು ಕಡಿದಾಗ ಮಂದರ ಪರ್ವತವು ನೀರಿನಲ್ಲಿ ಮುಳುಗಲು ಕೂರ್ಮನಾಗಿ ಪರ್ವತನನ್ನು ಮೇಲಕ್ಕೆತ್ತಿ ಆ ಸಮುದ್ರದಲ್ಲಿ ಸಿಕ್ಕಿದ ಸುರೆಯನ್ನು ಅಮೃತವನ್ನು ಬೇರೆ ಬೇರೆ ಮಾಡಿ ದೇವತೆಗಳಿಗೆ ಅಮೃತವನ್ನು ರಾಕ್ಷಸರಿಗೆ ಸುರೆಯನ್ನು ಕುಡಿಯಲೆರೆದ ಹರಿಯೇ ಜಗನ್ಮೋಹಿನಿಯು ಪರಮಂಗಳ ದೇವಿಗೂ ಆದ ಈ ಪಾರ್ವತಿ. ಹಿರಣ್ಯಲೋಚ ಹಿರಣ್ಯಲೋಚನನೆಂಬ ರಾಕ್ಷಸನು ಈ ಭೂಮಿಯನ್ನು ಚಾಪೆಯಂತೆ ಸುತ್ತಿ ರಸಾತಳಕ್ಕೆ ಕೊಂಡೊಯ್ದಾಗ ವಿಷ್ಣುವರಹನಾಗಿ ರಕ್ಕಸನನ್ನು ಕೊಂದು ನನ್ನ ದಾಡೆಯಿಂದ ಭೂಮಿಯನ್ನು ಮೇಲಕ್ಕೆ ತಂದ ವಿಷ್ಣುವೇ ಈ ಪಾರ್ವತಿ. ಹರಿಯನ್ನು ಧ್ಯಾನಿಸಬೇಡವೆಂದು ಪ್ರಹ್ಲಾದನನ್ನು ದುಷ್ಟ ದೈತ್ಯನಾದ ಹಿರಣ್ಯಕಶಿಪು ನಿರ್ಬಂಧಿಸಿ ಹಿಂಸೆಯನ್ನು ಕೊಟ್ಟು ನೋಯಿಸುತ್ತಿದ್ದಾಗ ಕಂಬದಿಂದ ನರಸ ನರಸಿಂಹ ರೂಪನಾಗಿ ಹೊರಬಂದು ದೈತ್ಯನ ಹೊಟ್ಟೆಯನ್ನು ಬಗೆದು ಕರುಳಿನ ಮಾಲೆಯನ್ನು ಧರಿಸಿದ ಆ ಹರಿಯೇ ಈಗ ಪಾರ್ವತಿಯಾಗಿದ್ದಾಳೆ. ಅವಳೇ ಇವಳೇ ಅಂದು ಹರಿಯಾಗಿದ್ದಳು.
ಬಲಿ ಎಂಬುವನು ಧನಮದದಿಂದ ಗರ್ವಿಷ್ಠನಾದಾಗ ವಾಮನ ರೂಪದಲ್ಲಿ ಅವನಲ್ಲಿಗೆ ನಡೆದು ಅವನಿಂದ ಮೂರು ಪಾದದಷ್ಟು ಭೂಮಿಯನ್ನು ದಾನ ಪಡೆದು ತ್ರಿಲೋಕಗಳನ್ನು ತನ್ನೆರಡು ಪಾದಗಳಿಂದ ಅಳೆದು ಮೂರನೇ ಪಾದವನ್ನು ಅವನ ತಲೆಯ ಮೇಲಿಟ್ಟು ಪಾತಾಳಕ್ಕೆ ತುಳಿದವಳೇ ಈ ಪಾರ್ವತಿ. ಕಾರ್ತವೀರ್ಯನು ಕಾಮಧೇನುವನ್ನು ಪಡೆಯಲು ಇಚ್ಛಿಸಿ ಜಮದಗ್ನಿಯನ್ನು ಕೊಂದಾಗ ಕೊಡಲಿ ಹಿಡಿದು ಭಾರ್ಗವನಾಗಿ ಕಾರ್ತವೀರ್ಯನ ಸಾವಿರ ಭುಜಗಳನ್ನು ಕತ್ತರಿಸಿ ಕೊಂದು ಹಾಕಿದವಳೇ ಈ ಪಾರ್ವತಿ. ಸೀತೆಯನ್ನು ಅಪಹರಿಸಲ್ಪಟ್ಟಾಗ ದಶರಥ ರಾಜನ ಮಗನು ಅಸಂಖ್ಯಾತ ದ ವಾನ ವಾನರ ಸೈನ್ಯದೊಡನೆ ಹೊರಟು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ರಾಕ್ಷಸರನ್ನು ರಾವಣ ಕುಂಭಕರ್ಣಾದಿಗಳನ್ನು ಕೊಂದು ಸೀತೆಯನ್ನು ತಂದ ಅಯೋಧ್ಯೆಯ ರಾಜನಾದ ಶ್ರೀರಾಮನೇ ಈ ಪಾರ್ವತಿಯೇ. ದನಕರುಗಳನ್ನು ಕಾಯುತ್ತಾ ಹದಿನಾರು ಸಾವಿರ ಗೋಪಿಯರೊಂದಿಗೆ ಕ್ರೀಡೆಯಾಡಿ ಮಾವನಾದ ಕಂಸನನ್ನು ಕೊಂದು ನರಕಾಸುರ, ಶಿಶುಪಾಲ, ದಂತವಕ್ರರೇ ಮೊದಲಾದ ಮೊದಲಾದವರನ್ನು ನಾಶ ಮಾಡಿ ಧರ್ಮರಾಜ, ಭೀಮ, ಅರ್ಜುನರೇ ಮೊದಲಾದವರನ್ನು ಸಲುಹಿದ ದೇವಕಿ ಪುತ್ರನಾದ ಶ್ರೀಕೃಷ್ಣನು ಆ ಪಾರ್ವತಿ ದೇವಿ. ತ್ರಿಪುರೊಡನೆ ತ್ರಿಪುರರೊಡನೆ ಕಂಸನು ಕಾದಾಡುತ್ತಿದ್ದಾಗ ಅಲ್ಲಿ ಸತ್ತ ರಾಕ್ಷಸನು ಮತ್ತೆ ಮತ್ತೆ ಹುಟ್ಟಲು ಅಲ್ಲಿಯೂ ಅಲ್ಲಿ ಕೊಳದ ಬಳಿ ಬತ್ತಲೆ ನಿಂತನು. ಆಗ ಅಲ್ಲಿಯ ಸ್ತ್ರೀಯರು ಅವನನ್ನು ಕಂಡು ಮೋಹಿಸಿದರು. ಅದರಿಂದ ತ್ರಿಪುರನು ಬಲಹೀನನಾದನು. ಶಿವನು ಆಗ ತ್ರಿಪುರನನ್ನು ದಹಿಸಿದನು. ಆ ಪ ಈ ಪಾರ್ವತಿಯೇ ಆ ಶಿವನಾಗಿದ್ದನು. ಕುದುರೆ ಆನೆಗಳಾಗಿ ಸೈನ್ಯವನ್ನು ಕಡಿದು ದುಷ್ಟರನ್ನು ನಾಶ ಮಾಡುವ, ಪುಣ್ಯರಕ್ಷಣೆಯನ್ನು ಮಾಡುವ, ಜಗತ್ತೆಲ್ಲ ಪಾಲಿಸುವ ಹರಿಗೆ ಗುರುವರ್ಯಳೇ ಈ ಪಾರ್ವತಿ ದೇವಿ. ಪಾರ್ವತಿ ದೇವಿಯ ಅವತಾರಗಳ ಅವತಾರಗಳೇ ಚಕ್ರದ ಸ್ಥಾನಗಳು. ದಳ, ಬೀಜ, ವರ್ಣಗಳು, ಅಧಿಪತಿಯರು ಎಲ್ಲವೂ. ಅದನ್ನೆಲ್ಲ ವಿಸ್ತಾರವಾಗಿ ಹೇಳುವೆನು. ದೇವಿಯ ಚರಿತ್ರೆಯು ಪುಣ್ಯಕ್ಕೂ ಪುಣ್ಯಪ್ರದ ಪ್ರದವಾದಂತಹದು. ಚಕ್ರಕ್ಕೆ ಆಧಾರ ಆಲಯವು ಬುಧ ನಾಲ್ಕು ದಳಗಳು, ನಾಲ್ಕು ಅಕ್ಷರ, ವ ಆದಿ, ಸಾ ಅಂತ್ಯಾಕ್ಷರಗಳಿವೆ. ಮೇಲೆ ನೀಲವರ್ಣ ಪದ್ಮಕ್ಕೆ ಹೋಲಿ ಪಾಶ ಅಂಕುಶಗಳನ್ನು ಧರಿಸಿರುವ ಗಣಪತಿಯು ಈ ಪಾರ್ವತಿ. ಲಿಂಗಸ್ಥಲ ಸ್ವಾದಿಷ್ಟ ಚಕ್ರ ಆರು ದಳ ಅಕ್ಷರಗಳನ್ನು ವಿಂಗಡಿಸಿದರೆ ಓ ಆದಿಯು ಲಾ ಅಂತ್ಯಾಕ್ಷರವೂ ಇವೆ. ಕೃಷ್ಣವರ್ಣವು ಕಂಗೊಳಿಸುವುದು. ಜಪಮಣಿ ಕಮಂಡಲಗಳ ನೊಡನಿರುವ ಬ್ರಹ್ಮನು ಈ ಪಾರ್ವತಿ. ನಾಭಿಸ್ಥಳವು ಮಣಿಪೂರಕವಾಗಿ ಚಕ್ರದೊಡನೆ ಶೋಭಿಸುವ ದಶದಳ ದಶಾಕ್ಷರ ದಶಾಕ್ಷರ ಶೋಭಿತವಾದ ಆದಿ ಡ ಅಂತ್ಯ ಫ ಅಕ್ಷರಗಳುಳ್ಳ ಪೀತವರ್ಣನಾದ ಅಭಿಮಾನದಿಂದ ಚಕ್ರ ಗದಾಪಾಣಿಯಾದ ಚತುರ್ಭುಜ ಶ್ರೀ ವಿಷ್ಣುವು ಈ ಪಾರ್ವತಿ. ದ್ವಾದಶಾದಿ ಕ ಠ ಅಕ್ಷರಗಳಿದ್ದು ಹೇಮವರ್ಣದ ಮಹಾಪಿನಕನು ತ್ರಿಶೂಲ ಧರಿಸಿರುವವನು ಕಮಲಜನು ಕಪಾಲಿಯೂ ಆದ ರುದ್ರನು ಈ ಪಾರ್ವತಿ. ಕುತ್ತಿಗೆಯಲ್ಲಿ ವಿಶುದ್ಧಿಯು ಚಕ್ರಕ್ಕೆ ಷೋಡಶ ದಳವು ಷೋಡಶಾಕ್ಷರದ ಆದಿ ಆ ಅಂತ್ಯ ಅ ಅಹ ಆಗಿ ಧೂಮ್ರವರ್ಣದ ಶೋಭಿತ ಹಾಗೂ ನಿತ್ಯವಾಗಿದ್ದು ಇಹಪರಗಳೆರಡರಲ್ಲೂ ತಿರುಗುತ್ತಿರುವ ಸತ್ತು ಮತ್ತೆ ಹುಟ್ಟುವ ಜೀವವೇ ಈ ಪಾರ್ವತಿ. ಎರಡು ಹುಬ್ಬುಗಳ ಮಧ್ಯೆ ಚಕ್ರವಿದೆ. ಆಗ್ನೇಯವೆನಿಸುವ ಕಿರಣರತ್ನವು ಕೋಣೆ ಮಧುರದಳ ಹಂ ಕ್ಷಂ ಸಂ ಬೀಜವೂ ಇದ್ದು ಕೋಟಿ ಸೂರ್ಯರನ್ನು ಮೀರುವ ಜ್ಯೋತಿರ್ಮಯ ಬಿಂದು ಈ ಪಾರ್ವತಿ. ಇದರ ಮೇಲೆ ಊರ್ಧ್ವಮುಖಕ್ಕೆ ಸರಿಯಾದ ಸಹಸ್ರಾರ್ಧ ಚಕ್ರಕ್ಕೆ ಕೂಡಿ ಸಾವಿರ ದಳಗಳಿಂದ ಅಮೃತವನ್ನೇ ತುಂಬಿ ತೇಜೋಪೂರ್ಣವಾಗಿ ಬಾಹ್ಯಾಂತರಗಳಲ್ಲೂ ನಿತ್ಯ ಸ್ಥಿತವಾಗಿರುವ ಪರಬ್ರಹ್ಮಳೇ ಈ ಪಾರ್ವತಿ. ಈಕೆ ಜೀವಸಿಹ ಜೀವ ಶಿವಃ ಶಿವನ ಜೀವಸುದೆ ಕರ್ತಳು ಜೀವವಾಗಿ ಹಲವು ಲೋಕದ ಜಂತೃಗಳಾಗಿರುವಳು. ಈಕೆಗೆ ಸಾವು ಹುಟ್ಟುಗಳಿಲ್ಲ. ದುಃಖ ಸುಖಗಳಲ್ಲಿ ತೊಳಲಿ ಬಳಲಿದರು ಬಳಲಿದರೂ ಪವಿತ್ರಕ್ಕೆ ಪವಿತ್ರವಾಗಿರುವಳು ಈ ಪಾರ್ವತಿ ದೇವಿ. ಈಕೆ ನಾದರೂಪಳು ಅಲ್ಲದೆ ನಾನಾ ನಾನಾ ನಾದಗಳಾಗಿದ್ದಾಳೆ. ಓದುತ್ತಿರುವ ಸುಂದರವಾದ ನಾದವು ನಾದಮಗ್ನಳು ಈಕೆ. ನಾದಶೀತಳು ನಾದ ಬಿಂದುವು ಪರಮದೇವಿಯೂ ಆದವಳೇ ಪಾರ್ವತಿ. ಈಕೆ ಸ್ತ್ರೀಯಲ್ಲ, ಪುರುಷಳೂ ಅಲ್ಲ, ನಪುಂಸಕನೂ ಅಲ್ಲ, ಅವಯವವೂ ಅಲ್ಲ, ದೇಹ ಚರ್ಮ ವ್ಯವಹಾರವೂ ಅಲ್ಲ, ರಕ್ತ ಅಸ್ ರಕ್ತ ಅಸ್ಥಿಗಳಿಂದ ಕೂಡಿರುವಳು ಅಲ್ಲ, ಸಂಕಲ್ಪವೂ ಅಲ್ಲ, ವಿಕಲ್ಪವೂ ಅಲ್ಲ. ಜೀವನಕ್ಕೆ ಇದ್ದಾಳೆ, ಇಲ್ಲವೂ ಇಲ್ಲವಾಗಿದ್ದಾಳೆ. ಅಹೋಹಗಳೇ ಮೊದಲಾದ ಪಂಚಭೂತಗಳೇ ಈಕೆಯ ಜ್ಞಾನದ ಪಂಚೇಂದ್ರ ಪಂಚೇಂದ್ರಿಯಗಳಿಗೆ ಅಲ್ಲದೆ ಪಂಚ ಕರ್ಮೇಂದ್ರಿಯಗಳು, ಪಂಚವಾಯುಗಳು, ಪಂಚತತ್ವಗಳು ಆಗಿದ್ದು ಈ ಪಾರ್ವತಿಯು ಪ್ರಪಂಚವರ್ಜಿತಳು ಆಗಿದ್ದಾಳೆ. ಈಕೆ ಸರ್ವಭೂತಳು, ಸರ್ವನಾಮಗಳು, ಸರ್ವಚೇಷ್ಟೆಗಳು, ಸರ್ವಜೀವವು, ಭೂಮಿ, ಪಶು, ನರ, ಕ್ರಿಮಿ, ಕೀಟ, ಮಹತ್ತು, ದೇವತೆ, ಅಸುರ, ಕ್ಷೇತ್ರ, ಗಿರಿಪುರ ಇವೆಲ್ಲವೂ ಆಗಿದ್ದು ಪರಂ ಪರಬ್ರಹ್ಮಳು ಆಗಿರುವಳು. ಹೇಳುವವನಾದ ನಾನು ಈಕೆಯೇ, ಕೇಳುವವ ನೀನು ಈಕೆಯೇ, ಸಂತೋಷವು ಈಕೆಯೇ, ಬೋಧೆಗಳೆಂಬುದು ಈಕೆಯೇ, ಮೇಲೆ ಸೂಕ್ಷ್ಮವಾದ ನಿರಾಳ ವಸ್ತು ಓಲಾಡುತ್ತಿರುವುದು ಈಕೆಯೇ. ಈಕೆ ಮೂಲ ಬ್ರಹ್ಮಳು. ವೃಷಭನೇ, ನನ್ನನ್ನು ಬಲ್ಲವರಾರು? ನನ್ನನ್ನು ಪ್ರೋತ್ಸಾಹಿಸಿ ಸರ್ವಲೋಕಗಳಿಗೂ ನನ್ನನ್ನು ದೈವವನ್ನಾಗಿ ಮಾಡಿದ್ದರಿಂದಲೇ ನಾನು ಪರದೈವವಾದೆ. ವಿಷ ಕುಡಿದು ನಾನು ಉಳಿದಿರುವುದು ಈ ಪಾರ್ವತಿಯ ಮಹಿಮೆಯಿಂದಲೇ. ಇಲ್ಲದಿದ್ದರೆ ನಾನು ಉಳಿಯುತ್ತಿದ್ದೇನೆ. ಒಂದು ದಿನ ಪಾರ್ವತಿಯು ನನ್ನನ್ನು ಕುರಿತು ಇದೇನು ಎಂದು ಕೇಳಿದಳು. ನಾನು ಎಲ್ಲವನ್ನೂ ಕಾಣ ಎಲ್ಲವೂ ಕಾಣುತ್ತಿದೆ, ಎಲ್ಲವೂ ನನ್ನ ಮಾಯೆ ಎಂದೆನು. ಅದಕ್ಕೆ ಆಕೆಯು ನನ್ನ ಮಾಯೆಯನ್ನು ಈಗ ನೋಡಿರಿ ಎಂದು ನಗುತ್ತಾ ಒಂದು ಚಿಟಿಕೆಯನ್ನು ಹಾಕಿದಳು. ಒಡನೆ ಹರಿಹರನು, ಅನಂತರು, ಕಮಲಜರು, ಬಹಳ ಜನ ದಶಮುಖರು, ಸಹಸ್ರಾರು ಪಾರಿಚ ಪರಿಚಾರಕರೆಲ್ಲರೂ ಕಂಡುಬಂದು ನಾನು ಬಹು ಬೆದರಿದೆ. ಅವರೆಲ್ಲರ ಕಾಂತಿ, ವೇಷ, ಭೂಷಣ, ಆಯುಧ, ಶೌರ್ಯ, ಸಂಪತ್ತು, ವೈಭವಗಳನ್ನೆಲ್ಲ ಕಂಡು ನಾನು ಭಯದಿಂದ ಬೆದರಿ ಗಡಗಡನೆ ನಡುಗಿ ಹೋದೆ. ಆಗ ಗೌರಿಯು ನನ್ನನ್ನು ಅವಚಿಕೊಂಡು ನಡುಗದಿರು ನಡುಗದಿರು ಎಂದು ನುಡಿದು ತನ್ನ ಮಾಯೆಯನ್ನು ಅಡಗಿಸಿ ಭಯಪಟ್ಟಿದ್ದೇಕೆ ಎನ್ನಲು, ನಿನ್ನ ಮಾಯೆ ನಿನ್ನ ಮಾಯೆಯು ಘೋರ ವಿಚಿತ್ರ ಕಂಡು ಎಂದೆ. ಅದಕ್ಕೆ ಅವಳು, ಜಗದೊಡೆಯ, ನಿನ್ನ ಈ ಮಾಯೆಗೆ ನೀನು ಚಂಚಲನಾಗುವುದೇ ಎಂದು ನನ್ನನ್ನು ಸಂತೈಸಿದಳು. ಒಂದು ದಿನ ಶ್ರೀರಾಮಚಂದ್ರನು ಸಭೆಯಲ್ಲಿ ಕುಳಿತಿದ್ದನು. ಸರ್ವ ಋಷಿಗಳೂ ಅಲ್ಲಿದ್ದರು. ಆಗ ಶ್ರೀರಾಮನು ವಸಿಷ್ಠರನ್ನು ಕುರಿತು, ಮಾಯೆ ಎಂಬುದೇನು, ಅದು ಹೇಗಿದೆ ಎಂದು ಕೇಳಿದನು. ವಸಿಷ್ಠನು ಸಂದೇಹಚಿತ್ತನಾಗಿ ಉತ್ತರ ಕೊಡಲಾರದೆ ತನ್ನಲ್ಲೇ ಮಾಯೆಯ ಮೃಷೆ ಎಂದುಕೊಂಡ ಒಡನೆ ಅವನ ಮನಸ್ಸು ಅಡವಿಗೆ ಹೋಯಿತು. ಅಲ್ಲಿ ಶಬರಿ ಎಂಬ ತರುಣಿಯನ್ನು ಕಂಡು ಅವಳೊಡನೆ ಕೂಡಿ ಏಳೆಂಟು ಶಿಶುಗಳಾದವು. ಮತ್ತೆ ಆ ಮನಸ್ಸು ರಾಮನಿಗೆ ಏನು ಉತ್ತರ ಕೊಡಲಿ ಎನ್ನುತ್ತಾ ಸಭೆಗೆ ಬರಲು ಮನಸ್ಸಿನ ಜೊತೆಗೆ ಶಬರಿಯೂ ರಾಮನ ಸಭೆಗೆ ಬಂದಳು. ಅವಳು ನನ್ನನ್ನು ನನ್ನ ಶಿಶುಗಳನ್ನು ಹೀಗೆ ಬಿಟ್ಟು ಬರಬಹುದೇ ಎಂದು ಸಭಾ ಮಧ್ಯದಲ್ಲಿ ಕೇಳಿದಳು. ಸಭೆಯಲ್ಲಿ ನೆರೆದವರೆಲ್ಲರೂ ಇದೇನು, ವಸಿಷ್ಠನು ಶಬರಿಯನ್ನು ಕೂಡಿದರಲ್ಲ ಎಂದು ಬೆರಗಾಗಿ ಪರಸ್ಪರ ಮುಖಗಳನ್ನು ನೋಡತೊಡಗಿದರು. ಭೃಗುಸುತನು ನಸುನಕ್ಕನು. ವಸಿಷ್ಠನು ತಲೆ ತಗ್ಗಿಸಿದನು. ಅವನು ಮನಸ್ಸಿನಲ್ಲಿಯೇ ಇದೆಂಥ ಪಾಪ, ನಾನೆಲ್ಲಿ, ಶಬರಿಯಲ್ಲಿ, ಆ ಮಹಾದೇವ ಎಂದು ಚಿಂತಿಸುತ್ತಿದ್ದನು. ಒಡನೆ ಶ್ರೀರಾಮನು ಶಬರಿಯನ್ನು ನೋಡಿದನು. ಆಕೆ ಮಾಯವಾದಳು. ಅವಳ ಶಿಶುಗಳು ಮಾಯವಾದವು. ಅದನ್ನು ಕಂಡು ವಸಿಷ್ಠನು ಮಾಯೆಯ ನಿಜ ಸ್ವರೂಪವನ್ನು ಅರಿತು ದೇವಿಯ ಮಹಿಮೆಯಿಂದ ಆಗುವ ಕಾರ್ಯಗಳೆಲ್ಲವೂ ಇವೆಲ್ಲವೂ ಎಂದು ತಿಳಿದು ಪಾರ್ವತಿಯನ್ನು ಮನಸಾರೆ ಸ್ತುತಿಸಿದನು. ನಿತ್ಯ ನಿರ್ಗುಣಳೇ, ಅವಯವ ರಹಿತಳೇ, ನಿಜಶಕ್ತಿ ನೀನು, ಎಲೆ ಮಹಾತಾಯೇ, ಸುವಿದ್ರೂಪೇ, ಶಾಂಭವಿ, ಪ್ರ ಪ್ರತ್ಯಗಾತ್ಮಳೆ, ಪರಳೆ, ಪೂರ್ಣ ಬ್ರಹ್ಮೆ, ಪೂರ್ಣಾಯೇ, ಚಿತ್ತ ಸ್ವರೂಪಳೆ, ಚಿತ್ತ ಸಕಳೆ ತಾಯೇ, ನೀನು ಚಿದವಸ್ತು, ಚಿನ್ಮಾತ್ರಳಮ್ಮ, ಚಿದಂಬರೇ, ಸರ್ವಕ್ಕೂ ನೀನೇ ಕರ್ತೃಳು, ತ್ರಿಪುರಿ, ಕಾಪಾಡು ಕಾಪಾಡು ತಾಯೇ, ನೀನೇ ಕುಬೇರಳು, ದಾರಿದ್ರಳು ಹೌದು, ತ್ರಿನಯನನನ್ನು ಪಡೆದಳು ಪಡೆದವಳು ನೀನು, ಗುಣಕ್ಕೂ ನಿಲುಕದಂತಹ ಭವಾತ್ಮೆ ಗುಪ್ತೆ, ಅತ್ಯಂತ ಗು ಗುಹ್ಯತಮ ಗುರು ರೂಪಳೆ, ಆದರೂ ನೀನು ಅವ್ಯಯಳು, ಉನ್ಮನೆ, ಸಾಕ್ಷಿಗೆ ಸಾಕ್ಷಿ ನೀನು, ಎಲೆ ತಾಯೇ, ತಾನು ರಹಿತಳಾದ ಆತ್ಮರೂಪಿಣಿ, ಕಾಪಾಡು ಕಾಪಾಡು. ನೀನು ನೀಲ ಮೋಡದ ಮಿಂಚು, ಶಾಲ್ಯ ಮುಳ್ಳಿನ ಮಾತ್ರವು, ಆದಿ ಹಾಗೂ ಅಂತ್ಯ, ಸೂಕ್ಷ್ಮಾತಿ ಸೂಕ್ಷ್ಮ ಅಣು ಪರಮಾಣು ತ್ರಿಮೂರ್ತಿಗಳಿಗೂ ಮೂಲವಾದ ಭಗವತಿ ಇಂದ್ರಮಾತೆ, ವಿರಾಟ ಸ್ವರೂಪ ವಿರಾಟ ಸ್ವರೂಪೇ, ಕಾಪಾಡು ಕಾಪಾಡು. ಅಕ್ಷಯತ್ರಯಗಳಾದ ಮೂರು ನೀನೇ, ಅಕ್ಷರಾರ್ಥದಲ್ಲಿ ಈಶ್ವರಳು ನೀನೇ, ಅಕ್ಷರ ಶೂನ್ಯನಾಗಿರುವ ಸದಾಶಿವನು ನೀನೇ, ಶೂನ್ಯಕ್ಕೆ ಶೂನ್ಯಳು, ಮೋಕ್ಷಕ್ಕೆ ಇಚ್ಛಿಸುವವನಿಗೆ ಸಾಕ್ಷಾತ್ಕಾರವಾಗುವವನು ನೀನೇ, ಭಗವತಿಯೇ ಕಾಪಾಡು. ತಾಯೇ, ನೀನು ಮೂಲ ಪ್ರಕೃತಿ, ಮೂಲ ಮಾಯೆ, ಮೂಲ ವಿದ್ಯೆ, ಮೂಲ ಮಾತೆ, ಮೂಲಧಾರಿ, ಮುನಿವರರ ಹೃದಯದಲ್ಲಿ ಸದಾ ವಾಸ ವಾಸವಾಗಿರುವವಳು, ಅಂತರಾತ್ಮೆ, ಕಾಳಿ, ಕಾತ್ಯಾಯಿನಿ, ಭವಾನಿ, ಕಾಳಕುದುರೆ, ನಿರ್ವಿಕಲ್ಪೆ, ಜ್ವಾಲಾಮಾಲಿನಿ, ಕಾಪಾಡು ಕಾಪಾಡು. ಮಧುವರ್ಧಿನಿ, ಮಹಾ ಮಹಿಷಮರ್ದಿನಿ, ತ್ರಿದಶರ ಶತ್ರು, ಶತಕಂಠ ಸಂಹರಿ, ಮದಮುಖರಾದ ಸುಂದೋಪ ಸುಂದರರಿಗೆ ಮಾರಿಯಾದವಳೆ, ಭವವನ್ನು ಬಿಟ್ಟವಳೆ, ಪದ್ಮಜನಾದ ಬ್ರಹ್ಮನ ಜೀ ಜಿಹ್ವೆ ನಿನ್ನ ಕೈಲಿದೆ.
ಧನಧಾನ್ಯಕರೇ ನಮಃ. ಪದ್ಮಾಯ ನಮಃ. ಸೌಮ್ಯಾಯ ನಮಃ.
ಅದ್ಭುತವಾದ ಬ್ರಹ್ಮಾಸ್ತ್ರ, ದೇವತಾ ಸುಧಾರೂಪಳು, ನಾನು ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸು, ಕ್ಷಮಿಸು.
ದುರ್ಗಾಯ ನಮಃ. ದುರ್ಗಾಯ ನಮಃ. ವೆಂಕಟೇಶ್ವರನಂದನಾಯ ನಮಃ.
ತಾಯಿ, ನೀನು ನಿಗಮಾತೀತವಾದ ಆಗಮ ಸ್ವರೂಪಳು.
ಲಕ್ಷ್ಮೀಯೇ ನಮಃ. ಹಿರಣ್ಯೇ ನಮಃ.
ಭಗವತಿ, ಭಂಡಾಸುರನನ್ನು ಕೊಂದ ಭೈ ಭೈರವಿ, ಭಸ್ಮಾಸುರನನ್ನು ಭಸ್ಮ ಮಾಡಿದ ಜಗನ್ಮೋಹಿನಿ, ನೀನು ಪಾಪನಾಶಿನಿ, ನನ್ನ ತಪ್ಪನ್ನು ಕ್ಷಮಿಸು.
ಹಿರಣ್ಯಪ್ರಕಾರಾಯ ನಮಃ. ಸಮುದ್ರತನಯಾಯ ನಮಃ. ಜಯಾಯ ನಮಃ. ಮಂಗಳಾಯ ನಮಃ.
ನೀನು ಭಕ್ತರಿಗೆ ಜೀವ, ಭಕ್ತರ ಬಂಧು, ಭಕ್ತರ ಅಂತರ್ಯಾಮಿ, ಭಾಗ್ಯಪಾಲಿನಿ.
ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ. ನಮಃ. ನಾರಾಯಣಸ್ವಾಮಿತಾಯ ನಮಃ.
ಅಲ್ಲದೆ ಭಕ್ತರ ಆಯೆಯನ್ನು ಶಿರಸಾವಹಿಸಿ ಅವರ ಕಾರ್ಯದಲ್ಲಿ ಮಗ್ನಳಾಗುವ ಭಕ್ತ ಪರಾಧೀನಳು.
ಆದಿತ್ಯಸಂಸ್ಥಿನ್ಯೇ ನಮಃ. ದೇವಿಯೇ ನಮಃ. ಸರ್ವಪ್ರದನಿವಾರಿಣ್ಯೇ ನಮಃ.
ತಾಯಿ, ನೀನು ಭಕ್ತರ ಮನೆ ಬಾಗಿಲಲ್ಲೇ
ನವದುರ್ಗಾಯೇ ನಮಃ. ಮಹಾಲಕ್ಷ್ಮಿಯೇ ನಮಃ.
ಇರುವ ಭಕ್ತರನ್ನು, ನಿನ್ನನ್ನು ಭಜಿಸುವವರನ್ನು ಭಜಿಸುವವರನ್ನು ಸಲಹುವ ಭಕ್ತವತ್ಸಲೆ, ನಿನ್ನ ತಪ್ಪನ್ನು ಕ್ಷಮಿಸು.
ಬ್ರಹ್ಮವಿಷ್ಣುಕಲಾತ್ಮಿಕೇ ನಮಃ. ತ್ರಿಕಾಲಸುಂದರಾಯ ನಮಃ. ಭುವನೇಶ್ವರಿಯೇ ನಮಃ.
ಸದಾಶಿವನ ತೊಡೆಯಲ್ಲಿ, ಹರಿಯ ಎದೆಯಲ್ಲಿ, ವಿಧಿಯ ನಾಲಿಗೆಯಲ್ಲಿ ವಾಸಿಸುತ್ತಿದ್ದು ಜಗವನ್ನೆಲ್ಲ ಮೋಹಿಸುತ್ತಿರುವ ತಾಯಿ ಮಾಯೆ, ನಿನ್ನನ್ನು ಸುಳ್ಳು ಎಂದೆನೆಲ್ಲ, ನನ್ನ ತಪ್ಪು ಕ್ಷಮಿಸು.
ಇಷ್ಟಕಾಮೇಶ್ವರಿ ದೇವತಾಭ್ಯೋ ನಮೋ ನಮಃ. ಸಿದ್ಧಲಿಂಗೇಶ್ವರ ಮಹಾಸ್ವಾಮಿ ದೇವತಾಭ್ಯೋ ನಮೋ
ನೀನೇ ಪ್ರಪಂಚ, ನೀನೇ ಗುರು ಶಿಷ್ಯರು, ನೀನೇ ತತ್ವಮಸಿ, ಧ್ಯಾನ ದಾರುಣ ಹಾಗೂ ಸರ್ವಸ್ವ ಮಾಯೆ.
ಸ್ವಾಮಿಯೇ ನಮಃ.
ಸತ್ಯವೆಂದರೆ ಸತ್ಯವಾಗಿರುವೆ, ಮಿಥ್ಯೆಯೆಂದರೆ ಮಿಥ್ಯವಾಗಿರುವೆ.
ಇತ್ಯಾದಿ ದೇವತಾಭ್ಯೋ ನಮೋ ನಮಃ.
ಹೀಗೆ ಸತ್ಯ ಮಿಥ್ಯಗಳೆರಡರ ಸಾಕ್ಷಿಯಾಗಿರುವ ಆ ಕಿಂಚನಾದ ನಾನು ನಿನ್ನನ್ನು ಮೃಷ ಎಂಬುದು ನಿಜವಾಗುವುದೇ?
ಯದ್ಭೂತದಕ್ಷಿಣಾಮಾವಲಿಃ
ನನ್ನ ತಪ್ಪನ್ನು ಕ್ಷಮಿಸು. ಜಗನ್ಮಾತೆ, ನಿನ್ನ ಮಹಿಮೆಯನ್ನು ಅರಿಯಲು ಬ್ರಹ್ಮಾದ್ಯರಿಗೂ ಅಸಾಧ್ಯವಾಗಿರುವಂಥ ನನ್ನಂಥ ಕುನ್ನಿ ಹೇಗೆ ತಾಯಿ ಅರಿಯನು? ತಾಯೇ, ನೀನು ನನ್ನ ಮಕ್ಕಳೊಂದಿಗೆ ಬಂದು ನನ್ನ ಅಹಂಕಾರವನ್ನು ಹೋಗಲಾಡಿಸಿದೆ. ನಿನ್ನ ಪಾದಾರವಿಂದಗಳಿಗೆ ಇದೋ ನಮಸ್ಕರಿಸುತ್ತಿದ್ದೇನೆ. ನಾನು ಗೆದ್ದೆನೆಂದರೆ ದೇವಿ ತಾನಾಗಿ ಗೆದ್ದವಳಾಗಿರುವಳು. ಅವಳೇ ಕರಗುವಳು, ಮೂಡುವಳು. ಶುದ್ಧ ನಿರಾಕಾರ ಬ್ರಹ್ಮ ಶೂದ್ರನಾದ ನಾನು ನಿನ್ನನ್ನು ಋಷ ಮೃಷ ಎಂದಿದ್ದನ್ನು ಕ್ಷಮಿಸಮ್ಮ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್.
ಮಾಯೆ ಸುಳ್ಳಾದರೆ ರವಿ, ಚಂದ್ರ, ಭೂಮಿ, ಆಕಾಶವೆಲ್ಲವೂ ಸುಳ್ಳಾಗಿರಲೇಬೇಕು.
ಕಾತ್ಯಾಯನೇ ಮಹಾಮಾಯೇ ಶ್ರದ್ಧಾವಾನ್ ಚಕ್ರಧಾರಿಣಿ ದೇವಸುಧಾದೇವಿ ನಮೋಸ್ತುತೆ.
ಆದರೆ ಹಾಗೆಲ್ಲಿ ಎಲ್ಲವೂ ಸತ್ಯ. ನಾನು ಅಜ್ಞಾನದಿಂದ ನುಡಿದ್ದನ್ನು ಕ್ಷಮಿಸು ತಾಯಿ ಎಂದು ನಮಸ್ಕರಿಸಿದನು.
ವಸುದೇವಸುತ ಜಗತ್ಕಾರ್ಯ ಸಹೋದರಿಃ ವಸುಂಧರಾಯೇ ದೇವಸುಧಾದೇವಿ ನಮೋಸ್ತುತೆ.
ಆದ್ದರಿಂದಲೇ ವಿಷ್ಣು ಮಾಯೆಯನ್ನು ತಿಳಿಯಲಾರದೆ ತ್ರಿಗುಣಗಳಲ್ಲಿ ಹುಟ್ಟಿ ಆಕೆಯ ಮರೆವಕ್ಕು ಉಳಿದುಕೊಂಡನು. ಈ ಈ ದೇವಿಯ ಈ ದೇವಿಯು ಯುದ್ಧದಲ್ಲಿ ಕೊಂದ ರಕ್ಕಸರ ಸಂಖ್ಯೆ ಸಮುದ್ರದ ಮರಳಿನ ಸಂಖ್ಯೆಯನ್ನು ಮೀರಿದೆ.
ಯೋಗನಿದ್ರೆ ಮಹಾನಿದ್ರೆ ಯೋಗಮಾಯೇ ಮಹೇಶ್ವರಿ ಯೋಗಸಿದ್ಧೇ ದೇವಸ್ಯೇ ಶ್ರದ್ಧಾದೇವಿ ನಮೋಸ್ತುತೆ.
ಋಷಭನೇ ಕೇಳು, ಹರಿಯ ಅವತಾರಗಳೆಲ್ಲವೂ ಪಾರ್ವತಿ ದೇವಿಯ ಪವಿತ್ರವಾದ ಅವತಾರಗಳೇ.
ಅಷ್ಟಪಾದೋ ಮಹಾಸತ್ವೇ ಅಷ್ಟಮೀನೋ ದೀಪತೆ ಅಟ್ಟಹಾಸಪ್ರಿಯೇ ಭದ್ರೇ ಶ್ರದ್ಧಾದೇವಿ ನಮೋಸ್ತುತೆ.
ಯಾವನು ಗಿರಿಜೆಗೆ ಹರಿಗೂ ಹರಿಗೂ ಭೇದವನ್ನುಂಟು ಮಾಡುವರೋ ಅವರು ಪಾತಕಿಗಳು.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್.
ಅಂಥವರು ಮಹಾಘೋರನಾದ ನರಕದಲ್ಲಿ ಉರುಳುವರು. ಅವರಿಗೆ ಕೈಲಾಸವೇ ಇಲ್ಲ. ಕಲ್ಪಾಂತ್ಯದಲ್ಲಿ ಯಮನ ದೂತರು ಅವನನ್ನು ಹರಿದು ಹಾಕುವರು. ಈಗ ನಾನು ಧ್ಯಾನ ಮಾಡುವ ದೇವಿಯ ಮೂರ್ತಿಯನ್ನು ವಿವರಿಸುತ್ತೇನೆ. ಅಷ್ಟಭುಜ, ದಶಾಸನ, ಡಮರುಗ, ಶೂಲ, ಅಂಕುಶ, ಶರ, ಬಿಲ್ಲು, ಪಾನಪಾತ್ರೆ, ಚಕ್ರ, ಶಕ್ತಿ ಇವುಗಳಿಂದ ಕೂಡಿದ ಕಾಳಿಕಾ ಮೂರ್ತಿಯನ್ನು ಮನಸ್ಸಿನಲ್ಲಿಯೇ ಪೂಜಿಸಬೇಕು. ಒಂದು ತಲೆ, ನಾಲ್ಕು ಭುಜ, ವಿಶಾಲವಾದ ಸುಂದರ ಮುಖ, ರಕ್ತದಂತೆ ಕೆಂಪಾದ ತ್ರಿನೇತ್ರಗಳು, ರುಂಡಮಾಲೆ, ಕಪಾಲ, ಸಿತಾಂಗವರ್ಣ, ಛಂದ, ಖಟ್ವಾಂಗ, ಶೂಲ, ಕತ್ತಿ ಇವುಗಳಿಂದ ಕೂಡಿ ಬೆಳಗುವ ಮೂರ್ತಿಯನ್ನು ಹೃದಯದ ಅಂತರಾಳದಿಂದ ಧ್ಯಾನಿಸಬೇಕು.
ಹಣೆಯಲ್ಲಿ ರಕ್ತದ ತಿಲಕ, ಬೊಟ್ಟು, ವೀರಜಡೆ, ಅಷ್ಟಭುಜ, ಮೂರು ಮುಖ, ಶೇಷಾಭರಣ, ಸರ್ಪ, ಶಿರಮಾಲೆ, ರಕ್ತದಂತೆ ಕೆಂಪಾದ ವಸ್ತ್ರ ಧರಿಸಿ ಧರಿಸಿರುವ ಗದೆ, ಖಟ್ವಾಂಗ, ಕತ್ತಿ ಇವುಗಳಿಂದ ಕೂಡಿದ ವೀರಮೂರ್ತಿಯಾದ ಕಾಳಿಯನ್ನು ನೆನೆಯಬೇಕು. ಹತ್ತು ತಲೆ, ಹತ್ತು ಪಾದಗಳು, ಹತ್ತು ಭುಜ, ಹೊಳೆಯುತ್ತಿರುವ ಹತ್ತು ಆಯುಧಗಳು, ಶಿರ ಶಿರದ ಮಾಲೆ, ರಕ್ತವನ್ನು ಸ್ವೀಕರಿಸುವ ಪಾತ್ರೆ, ರಕ್ತದಂತೆ ಕೆಂಪಾದ ತ್ರಿನ ತ್ರಿನೇತ್ರಗಳಿಂದ ಕೂಡಿದ ಮಹಾಕಾಳಿಯನ್ನು ಧ್ಯಾನಿಸಬೇಕು. ಕರಿಯ ಭುಜ, ಶ್ವೇತಸ್ತನಗಳು, ಶ್ವೇತಮುಖ, ಶ್ವೇತಪಾದ, ರಕ್ತವರ್ಣದ ಜಾನುಜಂಘೆ ಕಟಿಗಳು, ಪವಿತ್ರವಾದ ಗಂಧದಿಂದ ಲೇಪಿತವಾದ ಹದಿನೆಂಟು ಭುಜಗಳು, ಸಾವಿರ ಕೈಗಳು ಇವುಗಳಿಂದ ಕೂಡಿದ ಮಹಾಮೂರ್ತಿಯೇ ಮಹಾಲಕ್ಷ್ಮಿ. ಇವಳನ್ನು ಧ್ಯಾನಿಸಬೇಕು. ಅಷ್ಟಭುಜಗಳು ಗಂಧಲೇಪಿತವಾಗಿ ಸರ್ವಾಭರಣ ಭೂಷಿತಳಾಗಿ ಹಣೆ ಹಣೆಯಲ್ಲಿ ರಕ್ತದ ಕಾರೋಟಿಗಳ ಮಾಲೆ, ಅಸಂಖ್ಯಾತ ಆಯುಧ, ರಕ್ತಪಾತ್ರೆ ಇವುಗಳಿಂದ ಕೂಡಿದ ಭಾರತಿಯನ್ನು ದೃಢ ಮನಸ್ಸಿನಿಂದ ಧ್ಯಾನಿಸಬೇಕು. ಹತ್ತು ಮುಖ, ಅಷ್ಟಭುಜ, ರಕ್ತಾಂಬರ, ತ್ರಿನೇತ್ರ, ಕತ್ತಿ, ಪಾನಯಾತ್ರೆ, ಗದೆ, ಲಾಂಗೂಲ, ಮುಸುಲ, ಸರ, ಮುತ್ತಿನಾಭರಣ, ಕಿರೀಟ, ಪುಷ್ಪಾದಿಗಳಿಂದ ಕೂಡಿದ ಆ ಭಾರತೀಯ ಮೂರ್ತಿಯನ್ನು ಧ್ಯಾನಿಸಬೇಕು. ನಂದಿಯೇ ಕೇಳು, ಮಹಾಕಾಳಿಯಾಗಿ ಮಧುಕೈಟಭರನ್ನು ಕೊಂದವಳು, ಮಹಾಲಕ್ಷ್ಮಿಯಾಗಿ ಮಹಿಷಾಸುರನನ್ನು ಕೊಂದವಳು, ಭಾರತಿಯಾಗಿ ಶುಂಭ ನಿಶುಂಭರನ್ನು ಕೊಂದವಳು. ಈ ಈ ರೀತಿ ಮೂರು ರೂಪ ಮೂರು ರೂಪಗಳಲ್ಲಿ ತೋರಿ ಬಂದವಳು ಆದ ಈ ಪಾರ್ವತಿಯೇ ಗೌರಿ ಎಂಬುದನ್ನು ತಿಳಿ. ಅಂದು ಮಧುಕೈ ಮಧುಕೈಟಭರನ್ನು ಕೊಂದ ಮಹಾಕಾಳಿಯೇ ತಾನು ಪುರುಷನೂ ಆಗಿರುವಳು. ಹರಿಯೇ ಕಾಳಿ ಎಂದು ತಿಳಿಯುವುದು ಒಳ್ಳೆಯದು. ಮೂರು ನೇತ್ರಗಳು, ಏಕಮುಖ, ಆರು ಭುಜ, ಖಡ್ಗ, ಕಟಾರಿ, ಚಕ್ರ, ಘೋರ ರಾಕ್ಷಸರ ರಕ್ತದಿಂದ ತುಂಬಿದ ಪಾನಯಾತ್ರೆಯಲ್ಲಿ ಕೈಲಿ ಕೈಲಿ ಹಿಡಿದಿರುವ ನೀಲಿ ಬಣ್ಣದ ಸೀರೆ, ನೀಲಕುದುರೆ, ಮುತ್ತಿನ ಹಾರಗಳಿಂದ ಕೂಡಿದ ಭಗವತಿಯ ಮೂರ್ತಿಯನ್ನು ಧ್ಯಾನಿಸಬೇಕು. ಕಿಡಿಗಳು ಸೂಸುವ ನಯನಗಳು, ಅವಡುಗಚ್ಚಿದ ಮುಖ, ಖಡ್ಗ, ವಜ್ರಾಯುಧ, ಮುದ್ಗರ, ಗದ್ದೆ ಗದೆಗಳನ್ನು ಹಿಡಿದ ಕೈಗಳು ಇವುಗಳಿಂದ ಕೂಡಿದ ಎಡಗೈಲಿ ಶತ್ರುಗಳ ನಾಲಿಗೆ ಎಳೆದು ನಿಂತಿರುವ ಹಾಗೂ ಕುಡಿಯುವ ಭಕ್ತಿಯಲ್ಲಿರುವ ಪೀತಕಾಂತಿಯ ದಶಹಸ್ತಗಳ ಸ್ವರ್ಣದ ಆಭರಣಗಳನ್ನು ತೊಟ್ಟಿರುವ ಜ್ವಾಲಾಮುಖಿಯಾದ ಪಾರ್ವತಿಯನ್ನು ಧ್ಯಾನಿಸಿರಿ. ನಾಲ್ಕು ಕೈಗಳು, ಏಕಮುಖ, ಕೈಲಿ ಹಲಿಗೆ, ಚಾಪ, ವೀಣೆಯನ್ನು ಬಾರಿಸುತ್ತಾ ಮೂರು ಕಣ್ಣುಗಳಿಂದ ಲೋಲ ದೃಷ್ಟಿಯನ್ನು ಬೀರುವ ನೀಲ ಸೀರೆಯನ್ನುಟ್ಟಿರುವ ಮುತ್ತುಗಳಿಂದ ಅಲಂಕೃತವಾದ ಕರಪದ್ಮಗಳಿಂದ ಕೂಡಿದ ಶ್ಯಾಮಲ ವರ್ಣದ ಆ ಮೂರ್ತಿಯೇ ಧ್ಯಾನಮೂರ್ತಿ. ನಂದಿಯೇ, ಭಗವತಿ ಎಂಬ ಮೂರ್ತಿ ಅಂದವಾದ್ದು, ಕನಕಾಂಬರ ವಿಭೂಷಣಗಳು, ಚತುರ್ಭುಜಗಳಿಂದ ಕೂಡಿ ಗದೆ, ಶಂಖ, ಶರ ಶರ್ಷಾಗ್ನಿಗಳಿಂದ ಶೋಭಿತಳು, ಕನಕಕುಂಡಲ ಕನಕ ಕಿರೀಟಗಳಿಂದ ಅಲಂಕೃತಳು, ವಶೀಕರಣ ಮೂರ್ತಿಯೂ ಆದ ದೇವಿಯನ್ನು ಧ್ಯಾನಿಸಿರಿ. ರಕ್ತಭುಜ, ರಕ್ತಪಾದ, ರಕ್ತಮುಖ, ರಕ್ತನಯನ, ರಕ್ತಜಾನು, ರಕ್ತಜಂಘೆ, ರಕ್ತ ಎದೆ, ರಕ್ತಕಟಿ, ರಕ್ತ ದಶಾಯುಧ, ರಕ್ತಭೂಷಣ, ರಕ್ತಗಂಧ ಪುಷ್ಪಗಳಿಂದ ಶೋಭಿತಳಾಗಿರುವ ಕಾಳಿಯೇ ಧ್ಯಾನಮೂರ್ತಿ. ರಕ್ತಮುಖ, ಹನ್ನೊಂದು ರಕ್ತಭುಜಗಳು, ನಾಲ್ಕು ಆಯುಧಗಳು, ರಕ್ತ ಪುಷ್ಪ, ಗಂಧಭೂಷಣ, ರಕ್ತ ತುಂಬಿದ ಪಾತ್ರೆ, ರಕ್ತನಯನ, ಮೂರು ಭುಷ ಮೂರು ಮುಖಗಳಿಂದ ಭೀಷಣವಾಗಿರುವ ರಕ್ತ ಮಾಂಸಾದಿಗಳಿಂದ ರಕ್ತಮಯಳಾದ ಚಾಮುಂಡಿಯನ್ನೇ ಧ್ಯಾನಿಸಿರಿ.
ದೀರ್ಘವಾದ ತೋಳುಗಳು, ದೀರ್ಘದೇಹ, ವಿಶಾಲವಾದ ನೇತ್ರಗಳು, ಕಳಶದಂತಿರುವ ಕುಚಗಳೆರಡು, ಅಮೋಘ ಕಾಂತಿಯ ರಕ್ತಭೂಷಣ, ಅಮೋಘವಾದ ಪರಿಮಳದಿಂದ ಕೂಡಿದ ಖಡ್ಗಚಾಪಗಳನ್ನು ಧರಿಸಿ ಭಕ್ತರನ್ನು ಅಪಾರವಾದ ಕರುಣೆಯಿಂದ ಸುವಿಶಾಲಾಕ್ಷಿಯಾದ ದೇವಿಯನ್ನು ಧ್ಯಾನಿಸಿರಿ. ಶಾಖಾದಿಗಳಲ್ಲಿ ಬಹಳ ಪ್ರೀತಳಾದವಳು, ಮೃಷ್ಟಾನ್ನ ಪುಷ್ಪ ಫಲಗಳನ್ನು ಇಚ್ಛಿಸುವಳು, ಅನೇಕ ಭೂಷಣಗಳಿಂದ ಕೂಡಿ ಚತುರ್ಭುಜಳಾಗಿ ಏಕಮುಖ ಶ್ವೇತವರ್ಣ ಸ್ತನಗಳೆರಡರಿಂದ ಶೋಭಿತಳಾದ ಈಕೆಯನ್ನು ನೆನೆದ ಒಡನೆ ಅನ್ನ ಹೆಚ್ಚಾಗುವ ಧಾನ್ಯಗಳು ಹೆಚ್ಚುವುದು. ಸುಂದರಳಾದ ಶಾ ಶಾಕಂಬರಿಯನ್ನು ಧ್ಯಾನಿಸಿರಿ. ಕೋಪಗಳಿಂದ ಉರಿದ ನೇತ್ರಗಳ, ಹಿರಿದ ಕತ್ತಿ ಹಿಡಿದ ನಾಲ್ಕು ಭುಜಗಳ, ಧನು ಶರ ತ್ರಿಶೂಲ ಹಿಡಿದ ಹಸುರ ರಕ್ತವನ್ನು ಪಾತ್ರೆಯಲ್ಲಿ ತುಂಬಿ ಅದನ್ನು ಕೈಲಿ ಹಿಡಿದಿರುವ ರಾಕ್ಷಸರ ಮಾಂಸವನ್ನು ರುಚಿ ನೋಡಿ ಕ್ರೋಧದಿಂದ ತಿನ್ನುವ ಪೀತ ಮತ್ತು ಅರುಣ ವರ್ಗ ದುರ್ಗೆಯೇ ಧ್ಯಾನಮೂರ್ತಿ. ವಿಶಾಲ ನಯನಗಳು, ದಯೆಯಿಂದ ಕೂಡಿದ ಮುಖ, ಜ್ಯೋತಿರ್ಮಯವಾದ ರತ್ನಾಭರಣ ಭೂಷಿತಳಾದ ನೀಲವರ್ಣದ ಸೌಂದರ್ಯಪೂರ್ಣವಾದ ಕತ್ತಿ ಗದೆ ಬಿಲ್ಲು ಬಾಣಗಳನ್ನು ಧರಿಸಿ ನಸುನಗುತ್ತಿರುವ ಭೀಮೆ ದೇವಿಯನ್ನು ಧ್ಯಾನಿಸಿರಿ. ವಿವಿಧ ವರ್ಣವಾದ ವರ್ಣಗಳಿಂದ ಕೂಡಿ ಕೋಟಿ ಸೂರ್ಯಪ್ರಕಾಶದಿಂದ ಶೋಭಿತಳಾದ ಕಾಂತಿಮಯ ಕಿರೀಟ ಧರಿಸಿದ ಸುಂದರವಾದ ಉಡುಗೆ ತೊಟ್ಟಿರುವ ನಾನಾಭರಣ ಭೂಷಿತಳು, ವಾರಣಿ ಪಾತ್ರಳು, ಸರ್ವಾಭರಣ ಭೂಷಿತಳು, ತ್ರಿನೇತ್ರದಿಂದ ಕೂಡಿದವಳು ಆದ ಭ್ರಮರಿ ಮೂರ್ತಿಯನ್ನು ಧ್ಯಾನಿಸಿರಿ. ಪೀತಾಂಬರವನ್ನು ಉಟ್ಟು ಮುತ್ತುರತ್ನ ಭೂಷಣ ಗಳಿತಳಾದ ಜಗನ್ಮಾತೆಯಾದ ಅಂಬಾಮೂರ್ತಿಯನ್ನು ಧ್ಯಾನಿಸಿರಿ. ಹೀಗೆ ಈ ಮೂರ್ತಿಗಳೆಲ್ಲವೂ ಗೌರಿಯಲ್ಲಿ ತೋರಿಬರುತ್ತವೆ. ದೇವಿಯ ಮೂರ್ತಿಗಳು ಅನಂತವಾಗಿವೆ. ಇವು ಅವುಗಳೆಲ್ಲ ವರ್ಣಿಸುವವನು ಇದ್ದಾನೆ. ಯಾವ ಮನುಷ್ಯನು ಇಂಥ ಮಹಿಮಾ ಸ್ವರೂಪಳಾದ ದೇವಿಯನ್ನು ಧ್ಯಾನಿಸುವನು ಅವನಿಗೆ ದೇವಿಯು ಇಷ್ಟಾರ್ಥಗಳೆಲ್ಲ ಇತ್ತು ತನ್ನ ಭಕ್ತರಿಗೆ ಸೇವಕಳಾಗುತ್ತಾಳೆ. ತನ್ನ ಗುರುವಿನ ಸಂಪ್ರದಾಯವನ್ನು ಮೀರದೆ ತನ್ನ ಇಷ್ಟಮೂರ್ತಿ ಯಾವುದು, ತನಗೆ ಹೇಳಿದ ಮಂತ್ರ ಯಾವುದು, ಮೂರ್ತಿಯು ವರ್ಣ ಯಾವುದು ಅದನ್ನು ಅರಿತು ನಿತ್ಯವೂ ಅತ್ಯಂತ ಭಕ್ತಿಯಿಂದ ಧ್ಯಾನಿಸುವವರು ಸರ್ವಾಭೀಷ್ಟಗಳನ್ನು ದೇವಿಯಿಂದ ಪಡೆಯುತ್ತಾರೆ. ಶಿವೆಯ ಚರಿತ್ರೆ ಮೂರು ಭಾಗಗಳಾಗಿವೆ. ಘೋರ ರಕ್ಕಸರಾದ ಮಧು ಕೈಭಟರನ್ನು ಸಂಹರಿಸಿದ್ದು ಒಂದು, ಮಹಿಷಾಸುರನನ್ನು ಕೊಂದದ್ದು ಎರಡು, ಶುಂಭನಿಶುಂಭರನ್ನು ಕೊಂದದ್ದು ಮೂರನೆಯದು. ಹೀಗೆ ಆಕೆಯ ಚರಿತ್ರೆ ಮೂರು ಭಾಗಗಳಾಗಿವೆ. ಅತ್ಯಂತ ಕಠಿಣವಾದ ಕೆಲಸವನ್ನು ಕೈಗೊಳ್ಳುವುದಕ್ಕೆ ಮೊದಲು ದೇವಿಯ ಪುಣ್ಯಚರಿತ್ರೆಯನ್ನು ಮೊದಲ ಚರಿತ್ರೆಯಾದ ಮಧುಕೈಟಭವಧೆಯ ವೃತ್ತಾಂತವನ್ನು ಓದಬೇಕು. ಸಾಧ್ಯವಾದರೆ ಎರಡನೆಯದನ್ನು ಓದಬೇಕು. ಆನಂದದಿಂದ ನಿರ್ಮಲ ಚಿತ್ತನಾಗಿ ಪ್ರತಿನಿತ್ಯವೂ ಸಂಪೂರ್ಣವಾಗಿ ಓದುವವನೇ ಮಹಾಪುಣ್ಯವಂತ. ಹೀಗೆ ಪರಮೇಶ್ವರರು ದೇವಿಯ ಸುಂದರವಾದ ಮಹಾತ್ಮೆಯನ್ನು ಹೇಳಲು ನಂದಿಯು ಆನಂದ ಮೈಮರೆತು ದೇವಿಗೆ ಕೈಮುಗಿದು ಸ್ತುತಿ ಮಾಡಿ ಚಿದಾನಂದಾತ್ಮಕ ಗುರುವನ್ನು ನೆನೆದಳು.